ತವರಿನ ಉಡುಗೊರೆ. ಇದ್ಯಾಕೆ ಈ ಸೀರೆ ತಗೋತಾ ಇದ್ದೀಯಾ, ನಿಮ್ಮ ಅತ್ತಿಗೆಗೆ ಕೊಡ್ತೀಯಾ ಎಂದ ಗಂಡನ ಮಾತಿಗೆ ಸೌಮ್ಯ ಅವನನ್ನು ದುರ್ಗುಟ್ಟಿಕೊಂಡು ನೋಡಿದಳು. ಅವಳ ನೋಟದಲ್ಲಿದ್ದ ಕೋಪ ನೋಡಿದ ವಿಜಯ್, ಮಾರಾಯ್ತಿ ತಪ್ಪಾಯ್ತು, ನೀನು ಹಿಂಗೆ ಮಾತ್ರ ನೋಡಬೇಡ್ವೆ, ನನಗೆ ಭಯ ಆಗುತ್ತೆ. ನಿಮ್ಮ ಅಣ್ಣನ ಹೊಸ ಮನೆ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನೀನು ಇಷ್ಟು ದುಬಾರಿ ಬೆಲೆಯ ರೇಷ್ಮೆ ಸೀರೆ ತೆಗೆದದ್ದು ನೋಡಿ ನಿಮ್ಮ ಅತ್ತಿಗೆಗೆ ಉಡುಗೊರೆಯಾಗಿ ತೆಗೆದುಕೊಂಡು ಹೋಗುವ ಯೋಚನೆ ಇದೆಯೇನೋ ಅಂತ ಕೇಳಿದೆ ಅಷ್ಟೇ ಎಂದು ಅಳುಕುತ್ತಲೇ ನುಡಿದ ವಿಜಯ್. ಹ್ಞೂ, ಇದ್ಬೇರೆ ಕೇಡು ಅವಳ ಮೂತಿಗೆ. ಈ ಸೀರೆ ಅದೆಷ್ಟು ಆಸೆಪಟ್ಟು ತಗೊಂಡಿದ್ದೀನಿ, ನಾನೇಕೆ ಅವಳಿಗೆ ಕೊಡಲಿ? ಈ ಸೀರೆ ತಗೊಳ್ಳೋ ಯೋಗ್ಯತೆ ಆದರೂ ಇದೆಯಾ ಅವಳಿಗೆ ಎಂದು ಮೂತಿ ತಿರುವಿದವಳನ್ನು ನೋಡಿ ವಿಜಯ್ ನಿಟ್ಟುಸಿರು ಬಿಟ್ಟ. ಅವನಿಗೆ ತನ್ನ ಹೆಂಡತಿ ಬುದ್ಧಿ ಚೆನ್ನಾಗಿ ಗೊತ್ತಿತ್ತು. ಎಲ್ಲರ ಹತ್ತಿರ ಇರುವುದನ್ನು ಕಿತ್ತುಕೊಳ್ಳುವ ಬುದ್ಧಿ ಇರುವವಳು ಕೈಯೆತ್ತಿ ಕೊಡುವ ಬುದ್ಧಿ ಕಲಿತೇ ಇಲ್ಲ ಎನ್ನುವುದು 20 ವರ್ಷದ ದಾಂಪತ್ಯದಲ್ಲಿ ಅರಿತಿದ್ದ. ಅದರಲ್ಲೂ ವಾರದ ಹಿಂದೆಯಷ್ಟೇ 35,000 ಕೊಟ್ಟು ತೆಗೆದುಕೊಂಡ ಹೊಸ ಸೀರೆಯನ್ನು ತೆಗೆದದ್ದು ಯಾಕೆ ಎನ್ನುವ ಕುತೂಹಲ ಅವನನ್ನು ಕಾಡಿತು. ಇನ್ಯಾಕೆ ಈ ಸೀರೆ ತೆಗೆದೆ, ಇದನ್ನು ಉಟ್ಕೊಂಡು ಬರ್ತೀಯಾ ಎಂದು ಕುತೂಹಲದಿಂದ ಕೇಳಿದ. ಇಲ್ಲ, ಉಟ್ಕೊಂಡು ಬರಲ್ಲ, ತೆಗೆದುಕೊಂಡು ಬರ್ತೀನಿ. ಹೇಗೋ ಅಣ್ಣ ಅತ್ತಿಗೆ ನನಗೆ ಹೊಸ ಸೀರೆ ತೆಗೆಯಬೇಕು. ಅವರೇನಾದರೂ ಕಡಿಮೆ ಬೆಲೆಯ ಸೀರೆ ತಂದಿದ್ರೆ ಇದನ್ನು ತೋರಿಸಿ ಅವರ ಮುಖಕ್ಕೆ ಮಂಗಳಾರತಿ ಮಾಡ್ತೀನಿ ಎಂದು ಜಂಬದಿಂದ ಬೀಗಿದಳು. ವಿಜಯ್ಗೆ ಹೆಂಡತಿಯ ಯೋಜನೆ ಅರ್ಥ ಆಗಲಿಲ್ಲ. ಅಂದರೆ ಎಂದು ಕೇಳಿದ. ತೂ, ಅದೇನು ದಡ್ಡತನ ನಿಮ್ಮದು, ಇಷ್ಟು ವರ್ಷ ಜೊತೆಯಲ್ಲಿದ್ದು ನನ್ನಿಂದ ಏನನ್ನೂ ಕಲಿತಿಲ್ಲ ನೀವು. ಹೇಗೋ ಅದೇ ಊರಲ್ಲಿ ನಿಮ್ಮ ಚಿಕ್ಕಮ್ಮ ಇದ್ದಾರಲ್ವಾ ಎಂದಳು. ವಿಜಯ್ಗೆ ತನ್ನ ಚಿಕ್ಕಮ್ಮ ಗಿರಿಜಾ ಬೆಂಗಳೂರಲ್ಲಿರುವುದು ನೆನಪಾಯಿತು. ಇದ್ದಾರೆ ಎಂದವನ ಧ್ವನಿಯಲ್ಲಿ ಇನ್ನೂ ಗೊಂದಲ ಇತ್ತು. ನಾವು ಅಣ್ಣನ ಮನೆಗೆ ಸ್ವಲ್ಪ ತಡವಾಗಿ ಹೋಗೋಣ, ಕೇಳಿದರೆ ನಿಮ್ಮ ಚಿಕ್ಕಮ್ಮ ತುಂಬ ಬಲವಂತ ಮಾಡಿದ್ರು, ಅಲ್ಲಿಗೆ ಹೋಗಿ ಬಂದ್ವಿ ಅಂತ ಹೇಳ್ತೀನಿ. ಆಗ ಈ ಸೀರೆ ಎಲ್ಲರಿಗೂ ತೋರಿಸಿ ಅವರು ಪ್ರೀತಿಯಿಂದ ಇದನ್ನು ಕೊಟ್ಟರು ಅಂತ ಹೇಳ್ತೀನಿ. ಅವರೇನಾದರೂ ಕಡಿಮೆ ಬೆಲೆಯ ಸೀರೆ ತಂದಿದ್ರೆ ಇದನ್ನು ನೋಡಿ ತಾವು ತಂದಿರುವ ಕಡಿಮೆ ದುಡ್ಡಿನ ಸೀರೆ ಕೊಡಲು ಹಿಂಜರಿಯುತ್ತಾರೆ. ಸೇರಿರುವ ನೆಂಟರ ಮುಂದೆ ಅವಮಾನ ಮಾಡಿಸಿಕೊಳ್ಳದೆ ಇರಬೇಕಂದ್ರೆ ಇದಕ್ಕಿಂತ ಹೆಚ್ಚಿನ ಬೆಲೆಯ ರೇಷ್ಮೆ ಸೀರೆ ತರಬೇಕಾಗುತ್ತೆ. ಆಗ ಅವರನ್ನು ಸಮಾಧಾನ ಮಾಡುವಂತೆ ಮಾತಾಡಿ, ಅಣ್ಣ ಸೀರೆ ಬೇಡ, ದುಡ್ಡು ಕೊಡಿ ಅಂತ ಹೇಳ್ತೀನಿ. ಕಡಿಮೆ ದುಡ್ಡು ಕೊಡ್ತಾರಾ? ಇಲ್ಲ. ಆಗ ಆ ದುಡ್ಡನ್ನು ತೆಗೆದುಕೊಂಡು ಬಂದು ಮೈಸೂರು ಸಿಲ್ಕ್ ಸೀರೆ ತಗೋತೀನಿ ಎಂದವಳ ದುರಾಲೋಚನೆ ತಿಳಿದ ವಿಜಯ್ ದಂಗಾದ. ಅದೇನು ತಲೆನೇ ನಿಂದು, ನೀನೇನಾದರೂ ಹೋದ ಜನ್ಮದಲ್ಲಿ ಚಾಣಕ್ಯ ಆಗಿದ್ಯಾ ಅಂತ ಅನುಮಾನ ಎಂದವನ ಮಾತಿಗೆ ಬಾಯಿ ಮುಚ್ಕೊಂಡಿರಿ, ಇದಕ್ಕೇನು ಕಡಿಮೆ ಇಲ್ಲ. ನಾನೇನಾದರೂ ಹೀಗೆ ಬುದ್ಧಿ ಉಪಯೋಗಿಸದೇ ಇದ್ದರೆ ನಾನು ಇಷ್ಟು ಒಡವೆ ಸೀರೆ ತೆಗೆದುಕೊಳ್ಳೋಕೆ ಆಗ್ತಿತ್ತಾ? ನೀವಂತೂ ಯಾವುದಕ್ಕೂ ಪ್ರಯೋಜನ ಇಲ್ಲ ಎಂದು ಮೂತಿ ತಿರುವಿ ಸೀರೆಯನ್ನು ಬ್ಯಾಗಲ್ಲಿಟ್ಟಳು. ಹೆಂಡತಿಯ ದುರ್ಬುದ್ಧಿ ಗೊತ್ತಿದ್ದ ವಿಜಯ್ ಮುಂದೇನು ಮಾತನಾಡದೆ ಮೂಕ ಪ್ರೇಕ್ಷಕನಾಗಿ ಉಳಿಯಲು ನಿರ್ಧರಿಸಿದ. ಸೌಮ್ಯ ಮಹಾನ್ ದುರಾಸೆ ಉಳ್ಳವಳು. ಗಂಡನ ಮನೆಯಲ್ಲಿ ಸುಖವಾಗಿದ್ದರೂ ಆಗಾಗ ತವರಿಗೆ ಹೋಗಿ ಸುಳ್ಳು ಕಷ್ಟಗಳನ್ನು ಹೇಳಿಕೊಂಡು ತಂದೆ ತಾಯಿಯಿಂದ ಹಣ ವಸೂಲಿ ಮಾಡಿಕೊಂಡು ಬರುತ್ತಿದ್ದಳು.
ಅವರೂ ಕೂಡ ಮಗಳನ್ನು ಹೆಚ್ಚು ಮುದ್ದಿಸುತ್ತಿದ್ದ ಕಾರಣ ಮದುವೆಯಾಗಿ ಇಷ್ಟು ವರ್ಷಗಳು ಕಳೆದಿದ್ದರೂ ಅವಳು ಹೇಳಿದ್ದು ನಿಜವೆಂದು ನಂಬಿ ಇಬ್ಬರು ಗಂಡು ಮಕ್ಕಳ ಹತ್ತಿರ ಹಣ ಕಿತ್ತು ಮಗಳಿಗೆ ಕೊಡುತ್ತಿದ್ದರು. ಚಿಕ್ಕನ್ನಿಂದಲೂ ತಂಗಿಯನ್ನು ಚೆನ್ನಾಗಿ ಅರಿತಿದ್ದ ಅರುಣ್ ಮತ್ತು ಕಿರಣ್ ತಾಯಿಯ ಮುಖ ನೋಡಿಕೊಂಡು ಅವರು ಹೇಳಿದ್ದನ್ನು ಕೊಟ್ಟು ಸುಮ್ಮನಾಗುತ್ತಿದ್ದರು. ಆದರೆ ಅವರ ಪತ್ನಿಯರಿಗೆ ನಾದಿನಿಯ ನಾಟಕ ನೋಡಿ ಸಾಕಾಗಿತ್ತು. ವಾರಕ್ಕೊಮ್ಮೆಯಾದರೂ ಊರಿಗೆ ಬಂದು ಇಲ್ಲದ ನಾಟಕ ಹೂಡಿ ಹಣ ಪೀಕುತ್ತಿದ್ದ ನಾದಿನಿ ಸುರಭಿ ಕಾರುಣ್ಯ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಳು. ತಾವು ತಮ್ಮ ಗಂಡಂದಿರು ದುಡಿಯುತ್ತಿದ್ದ ಹಣವನ್ನು ನೆಪ ಹೇಳಿಕೊಂಡು ಎಗರಿಸುತ್ತಿದ್ದ ನಾದಿನಿ ಕಂಡರೆ ಬೇಸರವೇ ಇತ್ತು. ಆದರೆ ಗಂಡಂದಿರ ಮಾತಿಗೆ ಎದುರಾಡುವುದು ಬೇಡ ಎಂದು ಸುಮ್ಮನಿದ್ದರು. ಸೌಮ್ಯಗೆ ಕಳೆದ ವರ್ಷ ತನ್ನ ನಾದಿನಿ ಕೊಂಡುಕೊಂಡಿದ್ದ ಮೈಸೂರು ರೇಷ್ಮೆ ಸೀರೆ ನೋಡಿ ತನಗೂ ಅಂಥದ್ದೇ ಸೀರೆ ಬೇಕು ಎನ್ನುವ ಆಸೆ ಹುಟ್ಟಿತ್ತು. ಹಬ್ಬಕ್ಕೆ ಸೀರೆ ತಂದು ಕೊಟ್ಟಿದ್ದ ಅಣ್ಣಂದಿರ ಮುಂದೆ ಮತ್ತೆ ಕೋರಿಕೆ ಇಡುವ ಧೈರ್ಯ ಮಾಡಲಿಲ್ಲ. ಸಮಯಕ್ಕಾಗಿ ಕಾಯುತ್ತಿದ್ದಳು. ಅವಳ ಕಾಯುವಿಕೆಗೆ ದೇವರ ಅನುಗ್ರಹ ಇದ್ದಂತೆ ಅರುಣ್ ಬೆಂಗಳೂರಲ್ಲಿ ಮನೆ ಕೊಂಡುಕೊಂಡಿದ್ದ. ಅದರ ಗೃಹ ಪ್ರವೇಶಕ್ಕೆ ಆಹ್ವಾನ ಬಂದ ದಿನವೇ ಸೌಮ್ಯ ಯೋಜನೆ ತಯಾರಾಯಿತು. ಇದೇನು ಸೌಮ್ಯ, ಇಷ್ಟು ತಡ ಮಾಡಿದೆ? ನೀನು ಇರೋಳು ಒಬ್ಬಳೇ ತಂಗಿ, ಅಣ್ಣನ ಹೊಸ ಮನೆ ಪೂಜೆಗೆ ಈಗ ಬರ್ತಾ ಇದ್ದೀಯಾ? ಮಗ ಎಲ್ಲಿ ಎಂದ ದೊಡ್ಡಮ್ಮನ ಮಾತಿಗೆ ಸೌಮ್ಯ, ಅಯ್ಯೋ ಬೇಗನೆ ಬರ್ಬೇಕಂತ ಹೊರಟ್ವಿ ದೊಡ್ಡಮ್ಮ, ಆದರೆ ನಮ್ಮ ಚಿಕ್ಕತ್ತೆ ಗೊತ್ತಲ್ಲ ಗಿರ್ಜಕ್ಕ, ಅವರು ತುಂಬ ಕರಿತಾ ಇದ್ರು. ನಾವು ಬೆಂಗಳೂರಿಗೆ ಬರೋದೇ ಅಪರೂಪ, ಹೀಗಾಗಿ ಅವರನ್ನು ಮಾತನಾಡಿಸಿಕೊಂಡು ಬರುವ ಅಂತ ಹೋಗಿದ್ವಿ. ಇನ್ನು ಮಗನಿಗೆ ನಾಳಿದ್ದು ಪರೀಕ್ಷೆ, ಅವನು ಬರಲ್ಲ ಅಂದ ಎಂದು ಬಿಂಕವಾಗಿ ನುಡಿದಳು. ಪೂಜೆಗೆ ಕುಳಿತಿದ್ದ ಸುರಭಿ ಮತ್ತು ಅರುಣ್ ಅವರತ್ತ ನೋಡಿ ನಸುನಕ್ಕು ಸುಮ್ಮನಾದರು. ಆದರೆ ಕಾರುಣ್ಯಗೆ ನಾದಿನಿ ಹೊಸ ನಾಟಕದ ಅಂಕ ತೆರೆಯುವ ಸೂಚನೆ ಸಿಕ್ಕಿತ್ತು. ಹೌದಾ, ಹೇಗಿದ್ದಾರೆ ಗಿರ್ಜಕ್ಕ? ಗೊತ್ತಿದ್ರೆ ನಾನು ಬರ್ತಿದ್ದೆ ಎಂದ ತಾಯಿಯ ಬಳಿ ಹೋದ ಸೌಮ್ಯ, ಅತ್ತೆ ನಿನ್ನ ತುಂಬ ಕೇಳ್ತಿದ್ರು ಅಮ್ಮ, ಅಣ್ಣ ಕರೆದಿದ್ರೆ ಪೂಜೆಗೆ ಅವರು ಬರ್ತಿದ್ರು ಎಂದು ವ್ಯಂಗ್ಯವಾಗಿ ಅರುಣ್ ಕಡೆ ನೋಡಿದಳು. ಪೂಜೆಗೆ ಕುಳಿತಿದ್ದವ ಮಾತನಾಡುವುದು ಬೇಡ ಅನ್ನಿಸಿ ಸುಮ್ಮನಾದ. ಆದರೆ ತಂಗಿಯ ಮಾತಿನ ವ್ಯಂಗ್ಯ ಅರಿತ ಕಿರಣ್, ಈಗ ಕೊರೋನಾ ಸಮಯ ಅಲ್ವಾ, ಅದಕ್ಕೆ ಹೊರಗಿನವರು ಬೇಡ ಅಂತ ನಾನೇ ಹೇಳಿದೆ, ಮುಂದೆ ಎಲ್ಲರನ್ನು ಕರೆದು ಊಟ ಕೊಡ್ಸೋಣ ಬಿಡು ಎಂದ. ವಾತಾವರಣ ತಿಳಿ ಮಾಡುವ ಕಾರಣದಿಂದ ಕಾರುಣ್ಯ, ಅತ್ತೆಯ ಮನೆ ಉಪಚಾರದಿಂದ ಸುಸ್ತಾಗಿದೆಯಾ ಅನ್ನಿಸುತ್ತೆ ಸೌಮ್ಯ, ಬಾ, ಪೂಜೆಯಂತೂ ಮುಗಿತಾ ಇದೆ, ಮುಂದಿನ ಕಾರ್ಯಕ್ರಮಕ್ಕಾದ್ರೂ ಬಂದಿಯಲ್ವಾ, ಅಷ್ಟಕ್ಕೆ ಪುಣ್ಯ ಮಾಡಿದ್ವಿ ಎಂದು ನಾದಿನಿ ಅವಳ ಗಂಡನಿಗೆ ಜ್ಯೂಸ್ ಕೊಟ್ಟು ಸತ್ಕರಿಸಿದಳು. ಕೇವಲ ಹತ್ತಿರದ ನೆಂಟರನ್ನಷ್ಟೇ ಕರೆದಿದ್ದ ಕಾರಣ ಯಾವುದೇ ಗಡಿಬಿಡಿ ಇಲ್ಲದೆ ಗೃಹ ಪ್ರವೇಶದ ಉಳಿದ ಕಾರ್ಯಕ್ರಮಗಳು ಸಾಂಗವಾಗಿ ನೆರವೇರಿದವು. ಸೌಮ್ಯ ಮನಸ್ಸೆಲ್ಲ ಸೀರೆಯನ್ನು ತೋರಿಸಿ ದೊಡ್ಡ ಮೊತ್ತವನ್ನು ಪಡೆಯುವ ಕಡೆಯೇ ಇದ್ದರೂ ತಾಯಿ ದೊಡ್ಡಮ್ಮನ ಜೊತೆ ಮಾತನಾಡುತ್ತಾ ಕುಳಿತಿದ್ದಳು. ಸೌಮ್ಯ, ನಿನಗೆ ಬುದ್ಧಿ ಇದೆಯಾ? ಇಲ್ಲಿ ನೀನು ಇದ್ದು ಪೂಜೆಗೆ ನಿಲ್ಲೋದು ಬಿಟ್ಟು ನಿಮ್ಮ ಅತ್ತೆಯ ಮನೆಗೆ ಹೋಗೋದು ಮುಖ್ಯವಾಗಿತ್ತಾ ಎಂದ ದೊಡ್ಡಮ್ಮನ ಪಿಸು ಮಾತಿಗೆ ಸೌಮ್ಯ ನಕ್ಕಳು. ದೊಡ್ಡಮ್ಮ, ಹೋಗಿದ್ದು ಒಳ್ಳೆಯದೇ ಆಯಿತು, ಅವರು ನನಗೆ ತಾಂಬೂಲಕ್ಕೆ ಎಷ್ಟು ಬೆಲೆಯ ಸೀರೆ ಕೊಟ್ಟಿದ್ದಾರೆ ನೋಡಿ ಎಂದು ಸೀರೆಯನ್ನು ತೆಗೆದು ಅವರ ಕೈಗೆ ಇಟ್ಟಳು.
ಓ, ತುಂಬ ಚೆನ್ನಾಗಿದೆ ಕಣೆ, ನಿಮ್ಮತ್ತೆ ನಿನಗೆ ಇಷ್ಟು ದುಬಾರಿ ಸೀರೆ ಕೊಟ್ಟಿದ್ದಾರೆ ಎಂದರೆ ನೀನು ಅದೃಷ್ಟ ಮಾಡಿದ್ದೆ ಬಿಡು ಎಂದ ದೊಡ್ಡಮ್ಮನ ಮಾತಿಗೆ ಅವಳ ಮುಖ ಅರಳಿತು. ಅಲ್ವಾ ದೊಡ್ಡಮ್ಮ, ಈಗ ಅಣ್ಣ ನನಗೆ ಇದಕ್ಕಿಂತ ದೊಡ್ಡ ಬೆಲೆಯ ಸೀರೆ ಕೊಡಬೇಕು ಗೊತ್ತಾ ಎಂದು ಅತ್ತಿಗೆಯ ಕಡೆ ನೋಡಿದಳು. ಸುರಭಿಗೆ ತನ್ನ ನಾದಿನಿಯ ಕೆಟ್ಟತನ ನೋಡಿ ಬೇಸರವಾಯಿತು. ಅಲ್ಲಿಯವರೆಗೂ ಸುಮ್ಮನಿದ್ದ ಕಾರುಣ್ಯ ತಾಯಿ, ನೀನು ಸೀರೆ ತೋರಿಸಿದ್ದು ಒಳ್ಳೆಯದೇ ಆಯಿತು ಸೌಮ್ಯ. ಸುರಭಿ ತವರು ಮನೆಯವರು ಕ್ವಾರಂಟೈನ್ನಲ್ಲಿರೋದ್ರಿಂದ ಇಲ್ಲಿಗೆ ಬರಲು ಆಗಿಲ್ಲ. ಹೊಸ ಮನೆಗೆ ತವರಿನಿಂದ ತರುವ ಸೀರೆ ಹೆಣ್ಣು ಮಕ್ಕಳಿಗೆ ಕೊಟ್ಟರೆ ಶುಭ ಅನ್ನುವುದು ಪದ್ಧತಿ. ಹೇಗೋ ವಿಜಯ್ ಸುರಭಿಗೆ ದೊಡ್ಡಮ್ಮನ ಮಗ, ವರಸೆಯಲ್ಲಿ ಸುರಭಿಗೆ ಅಣ್ಣ. ನೀನು ತಂದಿರುವ ಸೀರೆ ಕೂಡ ಅವರ ಮನೆಯದೇ. ಹೀಗಾಗಿ ನೀನು ವಿಜಯ್ ಜೊತೆಯಾಗಿ ಆರತಿ ಮಾಡಿ ಸುರಭಿಗೆ ಉಡುಗೊರೆ ರೂಪದಲ್ಲಿ ಈ ಸೀರೆ ಕೊಡಿ ಎಂದವರೇ ಅವಳ ಕೈಗೆ ಆರತಿ ತಟ್ಟೆ ಇಟ್ಟರು. ಅದನ್ನು ನೋಡಿ ಅವಳಮ್ಮ, ಹೌದು ಕಣೆ ಸೌಮ್ಯ, ನಿಮ್ಮತ್ತಿಗೆ ತುಂಬ ಬೇಸರದಲ್ಲಿದ್ಲು. ನೀನು ಹೊಸ ಸೀರೆ ಕೊಟ್ಟರೆ ಅವಳಿಗೆ ಸಮಾಧಾನ ಆಗುತ್ತೆ. ನಾನು ನಿನಗೆ ಆಮೇಲೆ ಹಣ ಕೊಡ್ತೀನಿ ಎಂದ ಮಾತಿಗೆ ಸೌಮ್ಯ ಎಲ್ಲರ ಮುಂದೆ ಏನೂ ಹೇಳಲು ಆಗಲಿಲ್ಲ. ಮನಸ್ಸಿಲ್ಲದೆ ಇದ್ರೂ ಅಣ್ಣ ಅತ್ತಿಗೆಗೆ ಆರತಿ ಮಾಡಿ ಸೀರೆ ಅವಳ ಕೈಗಿಡುವಾಗ ಅದೆಷ್ಟು ದುಃಖವಾಯಿತು ಅವಳಿಗಷ್ಟೇ ಗೊತ್ತಾಗಿದ್ದು. ಅವಳ ಅಮ್ಮ ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಕೈಗೆ 10,000 ಕೊಟ್ಟು, ಅಂಗಡಿಗಳು ತೆರೆಯದೆ ಅರುಣ್ ಯಾರಿಗೂ ಸೀರೆ ತಂದಿಲ್ಲ, ನಿನಗೆ ಕೊಡುವಂತ 20,000 ಕೊಟ್ಟಿದ್ದ, ನಾನು ಯಾವುದೋ ಕಾರಣಕ್ಕೆ 10,000 ಖರ್ಚು ಮಾಡಿಬಿಟ್ಟೆ, ಮುಂದೆ ಕೊಡ್ತೀನಿ, ಎಲ್ಲರ ಮುಂದೆ ಏನು ಕೇಳಬೇಡ ಎಂದು ಹೇಳಿದರು. ತೆಪ್ಪಗೆ ಕೊಟ್ಟಿದ್ದು ತೆಗೆದುಕೊಳ್ಳದೆ ನಾಟಕ ಆಡಲು ಹೋಗಿ ನಿನ್ನ ಇಷ್ಟದ ಸೀರೆ ಕಳೆದುಕೊಂಡೆ, ಅನುಭವಿಸು. ನನ್ನನ್ನೇನಾದರೂ ಮತ್ತೆ ಸೀರೆ ಕೊಡಿಸು ಅಂದರೆ ಅಷ್ಟೇ ನಿನಗೆ ಎಂದು ಗದರಿದ ಗಂಡನಿಗೆ ಏನೂ ಹೇಳಲು ತೋಚದ ಸೌಮ್ಯ ಮುಖ ಇಳಿಸಿಕೊಂಡು ಕುಳಿತಳು. ಸುರಭಿ ಮತ್ತು ಕಾರುಣ್ಯ ನಾದಿನಿಯ ಇಳಿದ ಮುಖ ನೋಡಿ ಮೊದಲ ಬಾರಿ ವಿಜಯದ ನಗು ಬೀರಿದರು. ಅತಿ ಆಸೆ ಗತಿ ಕೇಡು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.